ತ್ವರಿತ ಮತ್ತು ಸೂಕ್ತ ನ್ಯಾಯ ಒದಗಿಸುವ ನಿಟ್ಟಿನಲ್ಲಿ ಬಳ್ಳಾರಿ ಜಿಲ್ಲೆಯಲ್ಲಿಂದು ರಾಷ್ಟ್ರೀಯ ಲೋಕ ಅದಾಲತ್ ಕಾರ್ಯಕ್ರಮ ಆಯೋಜಿಸಲಾಗಿದ್ದು, ಸಿವಿಲ್, ಕೌಟುಂಬಿಕ, ಅಪಘಾತ ವಿಮೆ ಇನ್ನಿತರ ಪ್ರಕರಣಗಳು ಸೇರಿದಂತೆ ಈ ಬಾರಿ 1 ಲಕ್ಷ ಪ್ರಕರಣಗಳನ್ನು ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸುವ ಗುರಿ ಹೊಂದಲಾಗಿದೆ ಎಂದು ಜಿಲ್ಲಾ ಮತ್ತು ಸತ್ರ ಪ್ರಧಾನ ನ್ಯಾಯಾಧೀಶರಾದ ಕೆಜಿ ಶಾಂತಿ ತಿಳಿಸಿದ್ದಾರೆ.
ನಾವು 13,716 ಪ್ರಕರಣಗಳನ್ನು ರಾಜಿ ಸಂಧಾನಕ್ಕಾಗಿ ಗುರುತಿಸಿದ್ದೇವೆ. ಹೋದ ಸಲ 13,735 ಪ್ರಕರಣಗಳು ರಾಜಿಗೆ ತಗೊಂಡಿದ್ವಿ. 71,032 ಪ್ರಕರಣಗಳು ರಾಜಿಯಲ್ಲಿ ತೀರ್ಮಾನ ಆಗಿದ್ವು. ಈ ಸಲ ನಾವು 1 ಲಕ್ಷಕ್ಕಿಂತಲೂ ಹೆಚ್ಚಿನ ಪ್ರಕರಣಗಳನ್ನು ರಾಜಿ ಸಂಧಾನದಲ್ಲಿ ತೀರ್ಮಾನ ಮಾಡುವಂಥ ಒಂದು ಗುರಿಯನ್ನು ಹೊಂದಿಕೊಂಡಿದ್ದೇವೆ.
ಇಷ್ಟು ದಿವಸ ನಾವು 3 ವರ್ಷದಿಂದ ದೂರ ಇದ್ವಿ, ಒಬ್ರಿಗೊಬ್ರು ದೂರ ಇದ್ವಿ.
ದೂರದರ್ಶನದೊಂದಿಗೆ ರಾಜಿಯಾದ ದಂಪತಿ ಪ್ರಭು, ಲೋಕ ಅದಾಲತ್ ಮೂಲಕ ಮತ್ತೆ ಹೊಂದಾಣಿಕೆ ಜೀವನ ನಡೆಸಲು ಸಾಧ್ಯವಾಗಿದೆ ಎಂದರು.
ಇತ್ತೀಚೆಗೆ ಲೋಕ ಅದಾಲತ್ ಇದ್ರಾಗಿ ನಾವು ಒಂದಾಗ್ತಾ ಇದೀವಿ. ಮೇಲೆ ಜಡ್ಜ್ ಸಾಹೇಬರು ಕೂಡ ಒಂದು ಮಾಡಿದರು. ಇಷ್ಟು ಹೇಳಕ್ಕೆ ನಾ ಬಯಸ್ತೀನಿ. ಲೋಕ ಅದಾಲತ್ನಲ್ಲಿ ನಮಗೆ ಸರಳಾಗಿ ನಮಗೆ ಕೇಸನ್ನು ಕ್ಲಿಯರ್ ಮಾಡಿಕೊಟ್ರು ಜಡ್ಜ್ ಸಾಹೇಬರು. ನಾನು 3 ವರ್ಷದಿಂದ ಓಡಾಡಿದೆ. 3 ವರ್ಷದಿಂದ ದುಡ್ಡು ವೇಸ್ಟು, ಎಲ್ಲ ವೇಸ್ಟು, ಟೈಮೂ ವೇಸ್ಟು. ನಾನು ಡ್ಯೂಟಿ ಬಿಟ್ಟು ಬಿಟ್ಟು ಬರಬೇಕು. ಹಂಗಾಗ್ಬಿಟ್ಟು ಸಮಯದ ತೊಂದರೆ ಕೂಡ ಆಗಿತ್ತು.
ನಾನು ಈ ಒಂದು ಗಂಡನ ಪರವಾಗಿ ನಾನು ಕೌಟುಂಬಿಕ ನ್ಯಾಯಾಲಯದಲ್ಲಿ ಗಂಡನ ಜೀವನಾಂಶ ಅರ್ಜಿ ಹಾಕಿದ್ದೇನೆ.
ವಕೀಲ ರುದ್ರಯ್ಯ ಸ್ವಾಮಿ, ಜೀವನಾಂಶಕ್ಕಾಗಿ ಕಳೆದ ಒಂದು ವರ್ಷದಿಂದ ಕೌಟುಂಬಿಕ ನ್ಯಾಯಾಲಯದ ಮೆಟ್ಟಿಲೇರಿದ ಪ್ರಕರಣ ಇದೀಗ ಲೋಕ ಅದಾಲತ್ನಲ್ಲಿ ಬಗೆಹರಿದಿದ್ದು, ಇಬ್ಬರೂ ಒಟ್ಟಿಗೆ ಜೀವನ ನಡೆಸಲು ರಾಜಿಯಾಗಿದ್ದಾರೆ ಎಂದು ಹೇಳಿದರು.
ಸುಮಾರು ಒಂದು ವರ್ಷದಿಂದ ಇದು ನಡೀತಾ ಇತ್ತು. ನಮ್ಮ ಹಾಗೂ ಇಬ್ಬರು ವಕೀಲರು, ಎರಡು ಕಡೆ ವಕೀಲರುಗಳ ಸಹಕಾರದಿಂದ ನಾವು ಸುಮಾರು ಬುದ್ಧಿವಾದ ಹೇಳಿಬಿಟ್ಟು ಇಬ್ಬರನ್ನ ಒಂದು ಮಾಡಿದ್ದೀವಿ. ಸುಮಾರು ಎರಡು ವಾರಗಳಿಂದ ಅವರು ಸಂತೋಷವಾಗಿಯೇ ಇದ್ದು ಬಂದು ಇವತ್ತು ಕೋರ್ಟ್ನಲ್ಲಿ ರಾಜಿ ಆಗಿದ್ದಾರೆ.
ನ್ಯಾಯಾಂಗ
ಇನ್ನೋರ್ವ ವಕೀಲ ಕೊಟ್ರೇಶ್, ವ್ಯವಹಾರಿಕ ಸಂಬಂಧ ಆರೋಪಿ ಮತ್ತು ಪ್ರತ್ಯಾರೋಪಿ ಇಚ್ಛೆಪಟ್ಟಲ್ಲಿ ಯಾವುದೇ ಒತ್ತಡವಿಲ್ಲದೆ ರಾಜಿ ಸಂಧಾನ ಮಾಡಿಕೊಳ್ಳುವುದೇ ಲೋಕ ಅದಾಲತ್ ಆಗಿದೆ ಎಂದರು.
ಬಳ್ಳಾರಿ ಜಿಲ್ಲೆ ನ್ಯಾಯಾಲಯದಲ್ಲಿ ಏನು ಲೋಕ ಅದಾಲತ್ತು ಏನು ಕಾರ್ಯಕ್ರಮ ಇತ್ತು, ಈ ಒಂದು ಲೋಕ ಅದಾಲತ್ತು ಕಾರ್ಯಕ್ರಮ ಅಂದರೆ ಪಕ್ಷಕಾರರು ಇಚ್ಛೆಪಟ್ಟಲ್ಲಿ ತಮ್ಮ ಕೇಸ್ಗಳನ್ನು ಪರಿಹಾರ ಮಾಡಿಕೊಳ್ಳುವಂಥ ಒಂದು ಸುಸಮಯ ಇದು, ಇತ್ಯರ್ಥ ಮಾಡಿಕೊಳ್ಳುವಂಥ ಸಮಯ.